ಸರ್, ಈಗ ಚನ್ನಪಟ್ಟಣದಲ್ಲಿ ಉಪಚುನಾವಣೆ ನಡೀತಾ ಇದೆ. ನಮ್ಮ KPCCನಲ್ಲಿ ಎಲ್ಲ ಚೇರ್ಮನ್ಸು ಮತ್ತು ಆಫೀಸ್ ಬೇರರ್ಸು ಮತ್ತು ಎಕ್ಸ್ ಕಾರ್ಪೊರೇಟ್ರು, ಬ್ಲಾಕ್ ಪ್ರೆಸಿಡೆಂಟ್ಸ್ಗೆಲ್ಲರಿಗೂ ಕೂಡ ಒಂದೊಂದು ಪಂಚಾಯತ್ ವಾರು ಎಲ್ಲರಿಗೂ ಕೂಡ ಜವಾಬ್ದಾರಿ ಕೊಟ್ಟಿದ್ದಾರೆ. ನಮಗೆ ಕೋಡಂಬಳ್ಳಿ ಜಿಲ್ಲಾ ಪಂಚಾಯತ್ ಜವಾಬ್ದಾರಿ ಕೊಟ್ಟಿದ್ದಾರೆ. ಕೋಡಂಬಳ್ಳಿನಲ್ಲಿ ಇರ್ತಕ್ಕಂಥ 7 ವಾರ್ಡು ಮತ್ತು 17 ಹಳ್ಳಿಗಳು ಏನಿದೆ, ಪ್ರತಿ ಮನೆ ಮನೆಗೂ ಕೂಡ ನಾವು ಮತ್ತು ನಮ್ಮ ಬಸವೇಶ್ವರ ನಗರ ಕಾರ್ಪೊರೇಟರ್ ಆಗಿದ್ದಂಥ ಪದ್ಮರಾಜ್ ಅವರು, ನಮ್ಮ ಬ್ಲಾಕ್ ಅಧ್ಯಕ್ಷರಾದ ಸನ್ಮಾನ್ಯ ರಾಧಾಕೃಷ್ಣರವರು, ಮಹಿಳಾ ಬ್ಲಾಕ್ ಅಧ್ಯಕ್ಷರಾದ ಪಲ್ಲವಿಯವರು, ಇನ್ನೊಂದು ರಾಮಮಂದಿರ ಬ್ಲಾಕ್ ಅಧ್ಯಕ್ಷರಾದ ವೆಂಕಟೇಶ್ ಅವರು, ಮತ್ತು ವಾರ್ಡ್ ಅಧ್ಯಕ್ಷರಾದ ಯದುಕುಮಾರ್ ಅವರು, ಮತ್ತು ಮಹಿಳಾ ಅಧ್ಯಕ್ಷರಾದ ಸಹೋದರಿ ಉಷಾರವರು, ನಾವೆಲ್ಲರೂ ಕೂಡ ಒಂದು ಟೀಮ್ ಕಟ್ಕೊಂಡು ಪ್ರತಿದಿನ ಮನೆ ಮನೆಗೂ ಕೂಡ ಹೋಗಿ ಮತವನ್ನು ಕೇಳೋ ಕೆಲಸವನ್ನು ಭಾಳ ಅಚ್ಚುಕಟ್ಟಾಗಿ ಚೆನ್ನಾಗಿ ಮಾಡ್ತಾಯಿದ್ವಿ. ಮತ್ತು ಹೋದಂತೆಲ್ಲ ಕೂಡ ಭಾಳ ಚೆನ್ನಾಗಿ ಹಳ್ಳಿ ಜನ ಭಾಳ ಪ್ರೀತಿಯಿಂದ ಮಾತನಾಡಿಸ್ತಾರೆ. ನಮಗೆಲ್ಲ ಕೂರಿಸಿ ಕಾಫಿ ಕೊಡುವಂಥದ್ದು ಮತ್ತು ಪ್ರೀತಿಯಿಂದ ನಾವು ಯೋಗೇಶ್ವರ್ಗೆ ವೋಟ್ ಮಾಡ್ತೀವಿ. ಮತ್ತು ಶಿವಕುಮಾರನ್ನ, DK Shivakumar ಸಾಹೇಬನ್ನ 3 ಸಾರಿ ಈಗಾಗಲೇ ಗೆಲ್ಸಿದ್ವಿ ನಾವು ಇಲ್ಲೇ ಇದ್ದಾಗ. ಈಗ ಕನಕಪುರಕ್ಕೆ ಹೋಗಿದ್ದಾರೆ ಅವರು. ನಾವು ಇಲ್ಲಿದ್ದಾಗ ಇಲ್ಲಿ ಗೆಲ್ಸಿದ್ವಿ. ಸುರೇಶ್ ಅಣ್ಣವ್ರಿಗೂ ನಾವು 86,000 ಓಟು ಚನ್ನಪಟ್ಟಣದಿಂದ ಕೊಟ್ಟಿದ್ದೀವಿ. ಈಗ ಯೋಗೇಶ್ವರ್ಗೂ ಕೂಡ ನಾವು ಖಂಡಿತ ವೋಟ್ ಮಾಡ್ತೀವಿ ಅಂತ ಹೇಳಿ ಪ್ರತಿ ಹಳ್ಳಿನಲ್ಲೂ ಕೂಡ ನಮಗೆ ಒಳ್ಳೆ ರೆಸ್ಪಾನ್ಸು ಸಿಗ್ತಾ ಇದೆ. ಸೊ ನಮಗೆ ಒಟ್ಟಾರೆ ಅನ್ನಿಸ್ತಾ ಇದೆ, ಇಂಥ ಒಳ್ಳೆ ರೆಸ್ಪಾನ್ಸ್ ನಮಗೆ ಸಿಕ್ಕಿರ್ತಕ್ಕಂಥದ್ದು ನಮಗೆ ದಿಕ್ಸೂಚಿ ಏನಂದರೆ ನಮ್ಗೆ ಖಂಡಿತ ವಿಜಯದ ಸಂಕೇತ. ಈಗಾಗಲೇ DK Shivakumar ಸಾಹೇಬರು ಕಳೆದ ಉಪಚುನಾವಣೆ ಅಂತ ಘೋಷಣೆ ಮಾಡೋದಕ್ಕೆ ಮುಂಚಿತವಾಗಲಿ 500 ಕೋಟಿ ರೂಪಾಯಿಗಳ ಅನುದಾನ ತಗೊಂಬಂದು ಇಲ್ಲಿ ಏನು ಚನ್ನಪಟ್ಟಣದ ಸಮಗ್ರ ಅಭಿವೃದ್ಧಿಗೆ ಪಣ ತೊಟ್ಟು ಸುಮಾರು 9 ಜನಸ್ಪಂದನ ಸಭೆಗಳನ್ನ ಮಾಡಿದ್ರು. ಆ ಜನಸ್ಪಂದನ ಸಭೆಗಳ ಮೂಲಕ ಈ ಚನ್ನಪಟ್ಟಣದ ಜನ ಏನಿದ್ದಾರೆ, 258 ಬೂತಿನ ಜನ ಅವರ ಜನಸ್ಪಂದನ ನಾಡಿಯನ್ನು ಅರ್ಥ ಮಾಡ್ಕೊಂಡಿದ್ದಾರೆ. ಸೊ ಹಾಗಾಗಿ ಸುರೇಶ್ ಅನ್ನೋರು ಕೂಡ ಬೀದಿಗಿಳಿದು ಇವತ್ತು ಯೋಗೇಶ್ನ ಗೆಲ್ಲಿಸ್ಕೊಡ್ಲೇಬೇಕು ಅಂತೇಳಿ ಅವರು ಕೂಡ ಪಣ ತೊಟ್ಟು ಇವತ್ತು ಎಲ್ಲ ಹಂತದಲ್ಲೂ ಕೂಡ ಅವರು ಪ್ರಾಮಾಣಿಕವಾಗಿ ಕೆಲಸ ನಿರ್ವಹಿಸ್ಕೊಂಡು ಬರ್ತಾ ಇದ್ದಾರೆ. ಸೊ ಹಾಗಾಗಿ ಇವತ್ತು ಉಪಚುನಾವಣೆ ಯಶಸ್ವಿಯಾಗಿ ನಾವು ಕಾಂಗ್ರೆಸ್ ಖಂಡಿತ ಗೆದ್ದೇ ಗೆಲ್ಲುತ್ತೆ ಅಂತೇಳಿ ನಾವೆಲ್ಲ ಆಶಾಭಾವನೆಯಿಂದ.
ಮೇಡಮ್, ಈಗ ಆಲ್ರೆಡಿ ಯೋಗೇಶ್ವರ್ ಅವರು ಏನು ಮೈತ್ರಿ ಸರ್ಕಾರ ಇತ್ತು ಬೀಳೋದಕ್ಕೆ ಪ್ರಮುಖ ಕಾರಣ ಯೋಗೇಶ್ವರ್ ಅವರು. ಈ ಬಾರಿ ನಮ್ಮ ಡಾಕ್ಟರ್ ಮಂಜುನಾಥ್ ಗೆಲ್ಲೋದಕ್ಕೆ ಪ್ರಭಾವ ವಹಿಸಿದ್ದೇ ಯೋಗೇಶ್ವರ್ ಅವರು. DK Suresh ವಿರುದ್ಧ ಅನೇಕ ಆರೋಪಗಳನ್ನ ಮಾಡಿದರು, ಮತ್ತು ಕಾಂಗ್ರೆಸ್ ಸೇರ್ಕೊಂಡಿದ್ದಾರೆ.
ಸರ್, ನೀವು ಕೇಳಿರ್ಬೋದು, ರಾಜಕೀಯದಲ್ಲಿ ಬಹಳ ಹಿರಿಯರು, ಧುರೀಣರು, ಒಬ್ಬ ಹಿಂದುಳಿದ ವರ್ಗದ ಒಬ್ಬ ಧೀಮಂತ ನಾಯಕ ದೇವರಾಜ ಅರಸರು ಪ್ರತಿ ಭಾಷಣದಲ್ಲಿ ಹೇಳ್ತಾ ಇದ್ರು. JH Patel ಅವರು ಹೇಳಿದಂಥ ಭಾಷಣಗಳಲ್ಲೂ ಕೂಡ ನಾವು ಕೇಳಿದ್ವಿ, ರಾಜಕೀಯದಲ್ಲಿ ಯಾವತ್ತೂ ಯಾರು ಪರ್ಮನೆಂಟ್ ಶತ್ರುಗಳು ಅಲ್ಲ, ಪರ್ಮನೆಂಟ್ ಮಿತ್ರರು ಅಲ್ಲ ಅಂತ. ಒಂದು ಕಾಲದಲ್ಲಿ ಯೋಗೇಶ್ವರ್ ಅವರು DK Suresh ಅವ್ರನ್ನ ಮಾತನಾಡಿರ್ತಕ್ಕಂಥದ್ದು, DK Suresh ಅವರು ಯೋಗೇಶ್ವರ್ಗೆ ಬಗ್ಗೆ ಮಾತನಾಡಿರ್ತಕ್ಕಂಥದ್ದು ಅದೆಲ್ಲ ಸಹಜ ರಾಜಕೀಯದಲ್ಲಿ ಈ ವೈರತ್ವದೆಲ್ಲ. ಆದರೆ ಎಲ್ಲರೂ ಕೂಡ ಒಂದೇ ಜಿಲ್ಲೆಯ ಮಕ್ಕಳು. ಯಾರೋ ನಮ್ಮ DK Shivakumar ಸಾಹೇಬ್ರು ಇರ್ಬೋದು, DK Suresh ಅವ್ರು ಇರ್ಬೋದು, ಯೋಗೇಶ್ವರ್ ಇರ್ಬೋದು, ನಮ್ಮ ಪುಟ್ಟಣ್ಣವ್ರು ಇರ್ಬೋದು, ಇವರೆಲ್ಲರೂ ಕೂಡ ಒಂದೇ ಜಿಲ್ಲೆಯ ಒಂದು ಜಿಲ್ಲೆ ಮಕ್ಕಳು ಇವರೆಲ್ಲ. ಸೊ ಹಾಗಾಗಿ ಇವರೆಲ್ಲರೂ ಕೂಡ ರಾಜಕಾರಣ ಅಂತ ಬಂದಾಗ ಪುಟ್ಟಣ್ಣವರು ದಳದಲ್ಲಿದ್ದರು, ಪುಟ್ಟಣ್ಣವ್ರನ್ನ ಕರ್ಕೊಂಬಂದರು ನಮ್ಮ ಸಾಹೇಬರು, ಈಗ MLC ಆದರು. ಸೊ ಹಾಗಾಗಿ ಇದೆಲ್ಲ ಈ ಒಂದು ನಾವೇನು ಹೇಳ್ತೀವಿ ಸರ್, ಈ ಏರುಪೇರುಗಳೆಲ್ಲ ನಡೀತಾ ಇರ್ತದೆ ರಾಜಕಾರಣದಲ್ಲಿ. ಶತ್ರುತ್ವ ಮಿತ್ರತ್ವ ಅನ್ನೋದೇನಿಲ್ಲ, ಆ ಗುರಿ ಒಂದೇ ತಲುಪಬೇಕು, ಆ ಗುರಿ ತಲುಪಬೇಕು. ಹೇಗಾದ್ರೂ ಮಾಡಿ ರಾಮನಗರ ಜಿಲ್ಲೆನ ನಮ್ಮ ಹಿಡಿತದಲ್ಲಿ ತಗೋಬೇಕು ಅನ್ನೋ ಒಂದು ಉದ್ದೇಶ ಕೂಡ ಅವರಲ್ಲಿ ಇದೆ. ರಾಮನಗರ ಜಿಲ್ಲೆಯಲ್ಲಿ ಎಲ್ಲೋ ಹಾಸನದಲ್ಲಿ ಇರ್ತಕ್ಕಂಥ ಹಾಸನದ ನಾಯಕರು ಬಂದು ರಾಮನಗರ ಜಿಲ್ಲೆಯಲ್ಲಿ ಆಳ್ವಿಕೆ ಮಾಡೋದು ಎಷ್ಟು ಮಾತ್ರ ಸರಿ. ರಾಮನಗರ ಜಿಲ್ಲೆಯಲ್ಲಿ ನಾವು ಮಹಾನ್ ನಾಯಕರು ನಾವೇ ಇಲ್ಲಿ ಇರಬೇಕಾದ್ರೆ ನಮ್ಮ ಈ ಜಿಲ್ಲೆನ ನಾವು ಹತೋಟಿನಲ್ಲಿ ಇಟ್ಕೊಂಡು ನಾವು ಸಾಧನೆ ಮಾಡಿ ಗೆಲ್ಲೇಬೇಕು ಅನ್ನೋ ಒಂದು ಹಠ ತೊಟ್ಟು ಇವತ್ತು 4 ಜನ ನಾಯಕರು ಒಂದಾಗಿ ಇವತ್ತು DK Shivakumar ಸಾಹೇಬರು, DK Suresh ಅವರು, ಯೋಗೇಶ್ವರು, ಪುಟ್ಟಣ್ಣವರು ಎಲ್ಲರೂ ಕೂಡ ಒಟ್ಟಾಗಿ ಇವತ್ತು ಹೋರಾಟ ಮಾಡ್ತಾ ಇದ್ದಾರೆ. ಗೆಲುವು ನಮ್ಮ ಕಡೆನೇ ಇದೆ, ಗೆಲುವು ನಿಶ್ಚಿತ ಅಂತ ಹೇಳಕ್ಕೆ ಬಯಸ್ತಾ ಇದ್ದೇನೆ ಸರ್.
ಏನಿವತ್ತು ಚನ್ನಪಟ್ಟಣ ಉಪಚುನಾವಣೆಯಲ್ಲಿ ಯೋಗೇಶ್ವರ್ ಇವತ್ತು ಜನ ಅಭಿಪ್ರಾಯ ಹೆಂಗೈತೆ ಅಂದರೆ 23ಕ್ಕೆ ನಮಗೆ ಒಂದು ಇಡೀ ರಾಜ್ಯದ ಜನತೆ ಒಂದು ಶುಭ ಸೂಚನೆನ ನೋಡ್ತಾರೆ, ಒಂದು ಒಳ್ಳೆಯ ಸುದ್ದಿನ ಈ ಚನ್ನಪಟ್ಟಣ ಜನ ಕೊಟ್ಟೇ ಕೊಡ್ತಾರೆ ಅಂತ ನಮಗೆ 100ಕ್ಕೆ 100 ವಿಶ್ವಾಸ ಆಯಿತು.
ಸರ್, ಈಗ ಇಲ್ಲಿ ಈ ಕ್ಷೇತ್ರದಲ್ಲಿ ದೇವೇಗೌಡರು ಹಾಗೂ ಕುಮಾರಸ್ವಾಮಿ ಮಾಡಿದ ಅನೇಕ ಕೆಲಸ ಕಾರ್ಯಗಳು ಪ್ರಗತಿಯಲ್ಲಿದೆ. ಸೊ ಅದು ನೋಡಿ ಜನ JDS vote ಹಾಕ್ತಾರೆ ಅಂತಾರೆ.
ದೇವೇಗೌಡರ ಬಗ್ಗೆ ನಾನು ಮಾತಾಡೋಕ್ಕೆ ಹೋಗಲ್ಲ. ದೇವೇಗೌಡರು ಏನು ಅಭಿವೃದ್ಧಿ ಮಾಡೋರೆ, ಯೋಗೇಶ್ವರ್ ಏನು ಅಭಿವೃದ್ಧಿ ಮಾಡೋರೆ ಅಂತ ಈ ಜನ ಏನು 13ನೇ ತಾರೀಕು ಡಿಸೈಡ್ ಮಾಡಿ 23ಕ್ಕೆ ತೀರ್ಮಾನ ಕೊಡ್ತಾರೆ.
10 ವರ್ಷ ಕುಮಾರಸ್ವಾಮಿ,
ಚನ್ನಪಟ್ಟಣ ಜನತೆಗೆ ಏನು
ನಮ್ಮ
ಸ್ವಲ್ಪ ಮೇಲೆ ಎತ್ತಿ ನೋಡಿ.
ಹೇಳಕ್ ಬಯಸ್ತೀರಾ ಸರ್?
10 ವರ್ಷ ಕುಮಾರಸ್ವಾಮಿ ಏನು ಕೆಲಸ ಮಾಡಿಲ್ಲ ಅಂತ ಹೇಳಿ.
ಯೋಗೇಶ್ವರರು ಈ ಒಂದು ಜಿಲ್ಲೆ, ಈ ಒಂದು ತಾಲೂಕಿಗೆ ಭಗೀರಥ ಅಂತಲೇ ಹೇಳಬೇಕು. ನೀರು ಇಡೀ ಚನ್ನಪಟ್ಟಣಕ್ಕೆ ನೀರು ಹರಿಸಿದಂಥ ವ್ಯಕ್ತಿ, ನೀರು ತಂದಂಥ ವ್ಯಕ್ತಿ, ಕೆಲಸ ಮಾಡಿದ್ದಾರೆ. ಕೆಲಸ ನೋಡಿ ಓಟ್ ಕೊಡ್ತಾರೆ.
ಅಭಿವೃದ್ಧಿ ಅಧಿಕ.
ಬಹುಶಃ ಅವರು ಮೊದಲು ನಮ್ಮ ಪಕ್ಷದಲ್ಲೇ ಇದ್ದರು, ತದನಂತರದಲ್ಲಿ ಬೇರೆ ಪಕ್ಷಕ್ಕೆ ಹೋದರು, ಮತ್ತು ನಮ್ಮ ಪಕ್ಷಕ್ಕೆ ವಾಪಸ್ ಬಂದಿದ್ದಾರೆ. ಸಾಧನೆ ಇದೆ ಅವ್ರ ಹಿಂದೆ, ಕೆಲಸ ಮಾಡ್ತಾರೆ ಅನ್ನೋ ಒಂದು ಭರವಸೆ ಇದೆ. ಹಾಗಾಗಿ ಯೋಗೇಶ್ವರರು ಕಾಂಗ್ರೆಸ್ಸಿಂದ ನಿಂತಿದ್ದಾರೆ. ಹುರಿಯಾಳು ಅವ್ರು ಖಂಡಿತ ಗೆಲ್ತಾರೆ. ರೆಸ್ಪಾನ್ಸ್ ತುಂಬ ಚೆನ್ನಾಗಿದೆ. ಇಡೀ ಕ್ಷೇತ್ರ ನಾವು ಈಗಾಗಲೇ ಸುತ್ತಾಡ್ತಾ ಇದ್ದೀವಿ. ಚನ್ನಪಟ್ಟಣ ಪೂರ್ತಿ ಒಂದು ಒಳ್ಳೆಯ ಒಲವಿದೆ. ಖಂಡಿತ ಅವರು ಗೆದ್ದೇ ಗೆಲ್ತಾರೆ. ಅವರ ಕ್ರಮ ಸಂಖ್ಯೆ 2, ಕಾಂಗ್ರೆಸ್ ಪಕ್ಷದ ಹುರಿಯಾಳು, ಹಸ್ತದ ಗುರುತಿಗೆ ಖಂಡಿತ ಜನ ಬೆಂಬಲ ಕೊಡ್ತಾರೆ ಅಂತ ನಾನು ಅದು ಭಾವಿಸ್ತೀನಿ.